ಆ ಶ್ರಮನ ದೇವರು ಮೆಚ್ಕೊಳ್ತಾನೆ. ನೀವ್ಯಾರು ಕೂಡ ಕೀಳಿರಿಮೆಗೆ ಒಳಗಾಗ್ಬೇಕಾಗಿಲ್ಲ. ನೀವೇ ದೊಡ್ಡವರಿಗೆ ದೊಡ್ಡ ಸ್ಥಾನ ಮಾಡಿಕೊಡೋದು ನೀವೇ. ಈಗ ಒಬ್ಬ ಶಾಸಕನ್ ಮಾಡೋದು ಯಾರು? ಏನ್ ಸ್ವಯಂಭೂ ಶಾಸಕರ? ಒಬ್ಬ ಸಂಸದನ್ ಮಾಡೋದು ಯಾರು? ಆ, ಒಬ್ಬ ಮಂತ್ರಿ ಮಾಡೋದು ಯಾರು? ಆ, ನೀವೇ, ನಿಮ್ಮಿಂದಲೇ ಆಗಿರೋದು. ನೀವೆಲ್ಲರೂ ಇನ್ನೊಂದ್ಸಲ ಮನಸ್ಸು ಮಾಡದೇ ಇದ್ರೆ ಅವ್ರು ಏನ್ ಬರ್ತಾರೆ? ಬೀದಿ ವ್ಯಾಪಾರಿಗಳು ಸಿಗ್ತಾರೆ, ಬೀದಿ ಬರ್ಬೇಕಾಗ್ತದೆ. ಆ, ನೀವು ಕೊಟ್ರೆ ಸ್ಥಾನ, ನೀವು ಕೊಟ್ರೆ ಮಾನ, ನೀವು ಕೊಟ್ರೆ ಗುಡ್ಡದ ಕಾರು. ಹ್ಮ್ ಇಲ್ಲದೆ ಇದ್ರೆ ಆ, ನೀವೆಲ್ಲ ಮುನ್ಸ್ಕೊಂಡು ನೋಡ್ತಿರಲ್ಲ, ಇತಿಹಾಸ ನೋಡ್ತೀರಾ, ಯಾರೋ ಆಗಿರ್ತಾರೆ, ನೀವು ಮನಸ್ಸು ಬದಲಾಯಿಸ್ಬಿಡ್ತೀರಾ, ನೀವು ನೋಡ್ಕೊಳ್ತೀರಿ. ನಿಮ್ಮಲ್ಲಿ ಬಹಳ ತಾಳ್ಮೆ ಇದೆ, ಐದು ವರ್ಷ ತಾಯಿ ನೋಡ್ಕೊಳ್ತೀರಾ, ಇವ್ರು ನಮ್ಗೆ ಫೇವರ್ ಆಗಿದಾರೋ ಇಲ್ವೋ, ನಮ್ ಧ್ವನಿಗೆ ಬೆಲೆ ಕೊಡ್ತಾರೋ ಇಲ್ಲ ಅಂತ ನೋಡಿಬಿಟ್ಟು ಕೊನೆಗೆ ಏನ್ ಮಾಡ್ಬಿಡ್ತೀರಾ ಅವ್ರನ್ನ, ನೀನ್ ಬೇಡ ಹೋಗಪ್ಪ ಅಷ್ಟೇ. ಅವಾಗ ಯಾರು ಯಾರಾದ್ರೂ ಮಾಜಿನ್ ಕರೀತೀರೇನ್ರಿ ಕಾರ್ಯಕ್ರಮದೊಳಗೆ? ಹಾಲಿನ ಅಷ್ಟೇ ಕರೆಯೋದು. ಎಂತ ಮಿನಿಸ್ಟರ್ ಇರ್ಲಿ ಮಾಜಿನ ಯಾರು ಕರೆಯೋದಿಲ್ಲ, ನಿಮ್ ಪ್ರೋಟೋಕಾಲ್ ಇರೋದೇ ಇಲ್ಲ. ಇಲ್ಲ ನಾವು ಸ್ವಾಮಿಗಳು ಯಾವಾಗ್ಲೂ ಇರ್ತೀವಿ, ಅವ್ರು ಇರೋದಿಲ್ಲ. ಸೊ ಅದಕ್ಕೋಸ್ಕರ ಅಂತ ಅಧಿಕಾರಕ್ಕೆ ಬಂದವರು ಜನರನ್ನು ಗುರುತಿಸಿ, ಜನರ ಮನಸ್ಥಿತಿಯನ್ನು ಗುರುತಿಸಿ ನಿಮ್ಮ ಭಾವನೆಗೆ ಸ್ಪಂದಿಸಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನೀವು ತುಂಬಾ ಮುಖ್ಯ. ಅದಕ್ಕೆ ಅದು ನಿಮ್ಮಲ್ಲಿ ಏನಾಗಿದೆ ಒಂದು ಡಿಫೆಕ್ಟ್ ಏನು ಅಂತಂದ್ರೆ, ನೀವು ಅವ್ರ ಅಧಿಕಾರಕ್ಕೆ ಹೋದ್ಮೇಲೆ ಅವರು ದೇವರಂತ ಆಯ್ತು. ಇದೆಲ್ಲ ಬೇರೆ ದೇಶಗಳಲ್ಲಿಲ್ಲ, ಅವರು ಕಾಮನ್ ಮ್ಯಾನ್. ಒಂದ್ ಪೆಟ್ರೋಲ್ ಬಂಕಿಗೆ ಬಂದ್ರೆ ಅಮೆರಿಕದ ಪ್ರೆಸಿಡೆಂಟ್ ಇದ್ರು ಅವನೇ ಪೆಟ್ರೋಲ್ ಹಾಕೋಬೇಕು. ಅವನಿಗೇನ್ ಇಲ್ಲಿ ಏನು ಮುಂದೆ ಹಿಂದ್ ಇಪ್ಪತ್ ಮಂದಿ ಮುಂದೆ ದೇವ್ರು ಮಾಡಿಬಿಡ್ತೀರಾ ನೀವು, ದೇವ್ರು ಮಾಡಿದವ್ರೆ ನೀವು. ಅದಕ್ಕೋಸ್ಕರ ಅವರಿಗೆ ನಾನೊಬ್ಬ ಶಾಸಕ, ನಾನು ಜನರ ಸೇವಕ, ನಾನೊಬ್ಬ ಸಂಸದ, ನಾನು ಜನರ ಸಂ ಸೇವಕ ಅನ್ನುವಂಥ ಭಾವನೆ ಇರ್ಬೇಕು. ಕೂಡ ಅವ್ರಿಗೆ ತುಂಬಾ ಗೌರವ ಕೊಡ್ತಾರೆ. ಆದ್ರೆ ಇಲ್ಲಿ ನಮ್ಮಲ್ಲಿ ಏನಾಗಿದೆ, ನಮ್ಮ ವ್ಯವಸ್ಥೆಯಲ್ಲಿ ಬಹಳ ದುಡ್ಡಿದ್ದವರಿಗೆ ನಾವು ಗೌರವ ಕೊಡ್ತೀವಿ. ಈ ದೇಶದಲ್ಲಿ ಹಾಗೆ ಆಗ್ಬಿಟ್ಟಿದೆ. ಅಧಿಕಾರ ಇದ್ದವನಿಗೆ, ದುಡ್ಡಿದ್ದವನಿಗೆ, ದೊಡ್ಡ ಮಟ್ಟದವನಿಗೆ, ದೊಡ್ಡ ಜಗದೂರುಗಳಿಗೆ ಬಹಳ ಗೌರವ ಕೊಡ್ತಾರೆ. ಜೊತೆಯಲ್ಲಿರುವಂತ ಜಗತ್ತು ಸ್ವಾಮಿಗಳಿಗೆ ಗೌರವ ಕೊಡೋಕ್ಕಿಂತ ದೊಡ್ಡವರಿಗೆ ಬಹಳ ಜಗ, ಅದೊಂದು ಮನ್ ಮೈಂಡ್ ಸೆಟ್, ಅದು ತಪ್ಪೇನಲ್ಲ. ಅದು ಯಥಾ ರಾಜ ತಥಾ ಪ್ರಜಾ, ಆ ರೀತಿ ನಡ್ಕೊಂಡು ಹೋಗ್ತದೆ. ಸೊ ಏನಿದ್ದಾಗ್ಲೂ ಕೂಡ ನಾವು ನಮ್ಮ ಆತ್ಮಸಾಕ್ಷಿ ಮನಸ್ಸಾಕ್ಷಿಯನ್ನು ಕೇಳ್ಕೊಂಡಾಗ ಇಲ್ಲ ಇದು ಇದೇ ಸರಿ, ಇದು ತಪ್ಪು ಅಂತ ನಮ್ಗೆ ಹೇಳ್ತದೆ ನಮ್ಮ ಮನಸ್ಸು. ಇವಾಗ C C T V C C T V ಸಾಕ್ಷಿ ಬಂದಿದೆ. ಮೊದಲು ಎಲ್ಲಿತ್ರಿ ಸಿ ಸಿ ಟಿವಿ ಸಾಕ್ಷಿ? ಆತ್ಮಸಾಕ್ಷಿನೇ ಸಾಕ್ಷಿ, ಮನಸ್ಸಾಕ್ಷಿನೇ ಸಾಕ್ಷಿ. ಮೊದಲು ನನಗೇನು ಆಸ್ತಿ ಇಲ್ಲ ಏನಿಲ್ಲ, ನಿಮ್ ಪ್ರೀತಿ ವಿಶ್ವಾಸದ ಮೇಲೆ ನಡೆದಿದೆ, ಚಲ್ತಾ ಹೈ ಚಲ್ತಾ ಹೈ, ಮೂವತ್ತು ವರ್ಷ ನಡೀತಾ ಇದೆ. ಅದೆಲ್ಲ ನಿಮ್ ಕೈನಲ್ಲಿದೆ. ಆ ನಿಟ್ಟಿನಲ್ಲಿ ಒಂದು ವ್ಯವಸ್ಥೆ ಆಗ್ಲಿ ಅಂತ ತಿಳಿಸ್ತಾ ನಮ್ ಗೋಪಿಯವರು ಬಹಳ ಸಂತೋಷ ನಮ್ಗೆ. ಅವರು ಇವಾಗ ರಾಜ್ಯ ಮಟ್ಟದ ಲೆವೆಲ್ ನಲ್ಲಿ ಗುರುತಿಸಲ್ಪಟ್ಟು ಶ್ರಮಜೀವಿ ಸಂಘದ ರಾಜ್ಯಾಧ್ಯಕ್ಷರಾಗಿದ್ದು ನಮ್ಗೆ ಬಹಳ ಸಂತೋಷ. ಮನುಷ್ಯ ತುಂಬಾ ಆ ಆ, ಗಟ್ಟಿಯಾಗಿದ್ದಾರೆ. ನೋಡ್ಲಿಕ್ಕೆ ನೋಡ್ಲಿಕ್ಕೆ ಅದ್ಭುತ ಅದಾರೆ, ಮನಸ್ಸು ಬಹಳ ಮೃದು ಆಗಿದೆ ಅಷ್ಟೇ. ವಿನಯ, ಸೌಜನ್ಯ, ಹ? ಗೋಪಿ ಗೋಪಿ ಅಂದ್ರೆ ಗೋಪಿ ಚಂದನ್ ಅಂತೀವಿ ನಾವು ಹಿಂದಿಯೊಳಗೆ, ಗೋಪಿ ಚಂದನ್. ಒಳ್ಳೆ ಮನಸ್ಸಿದೆ, ನೋಡ್ಲಿಕ್ಕೆ ಅದ್ಭುತವಾಗಿ ಕಾಣಿಸ್ತಾರೆ. ಆ ಮತ್ತೆ ಮನಸ್ಸು ಬಹಳ ಚೆನ್ನಾಗಿದೆ. ವಜ್ರಾದಪಿ ಚಕೋರಾಣಿ ಮೃದೂನಿ ಕುಸುಮಾದಪಿ ಅಂತ ನಾವು ಸಂಸ್ಕೃತದಲ್ಲಿ ಹೇಳ್ತಾ ಇರ್ತೀವಿ. ಸೊ ಪ್ರಹ್ಲಾದ್ ಒಳ್ಳೆ ಸಂಘಟಕರು. ಇವತ್ತು ನೋಡಿ ಅವ್ರ ಕರೆಗೆ ಹೋಗೊಟ್ಟು ನೀವೆಲ್ಲರೂ ಕೂಡ ಬಂದಿದ್ದೀರಾ, ಆ, ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀರಾ, ಅದ್ರ ಜೊತೆನಲ್ಲಿ ಅವರ ಹುಟ್ಟುಹಬ್ಬನು ಕೂಡ ಮಾತ್- ಮಾಡ್ತಾ ಇದ್ದೀರಾ. ಬಹಳ ಸಂತೋಷ. ಈ ಶ್ರಮಜೀವಿಗಳಿಗೆ ಏನು ನಾವಾಗ್ಲೇ ಜ್ಯೋತಿ ಗಣೇಶ್ ಹೇಳ್ದಂಗೆ ಏನ್ ಅನುಕೂಲತೆಗಳನ್ನು ತಗೊಳ್ಳಿ, ಅಲ್ಲ ಎನ್ರೋಲ್ ಆಗ್ರಿ, ಆಲಸ್ಯ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಸರ್ಕಾರ ನಿಮಗೆ ಸಾಕಷ್ಟು ಅನುಕೂಲತೆ ಮಾಡಿಕೊಡ್ತದೆ, ಗೊತ್ತಿಲ್ಲದಂಗೆ ದುಡ್ಡು ಹೋಗ್ಬಿಡ್ತದೆ ವಾಪಸ್. ಅದಕ್ಕೋಸ್ಕರ ಏನದೇ ನೀವು ಇವತ್ತೇನು ಅಧ್ಯಕ್ಷರು ಅಂತ ಇದ್ದಾರೆ, ಪದಾಧಿಕಾರಿಗಳು ಇರ್ತಾರೆ, ಅವ್ರು ಏನಿದೆ ಸೌ- ಸರ್ಕಾರಿ ಸವಲತ್ತುಗಳನ್ನ ನಿಮಗೆ ತಲುಪಿಸುವಂತ ಕೆಲಸ ಮಾಡ್ಬೇಕು. ಅದಕ್ಕೆ ಸಂಘಟನೆ ಯಾಕೆ ಬೇಕು ಅಂದ್ರೆ ನಿಮ್ಮ ಹಕ್ಕುಗಳನ್ನ ಪಡೀಲಿಕ್ಕೆ ನೀವು ಸಂಘಟನೆ ಸಂಘಟಿತರಾಗಿ.
ಚಂದ್ರಣ್ಣ ಚಂದ್ರಣ್ಣ ಹಾಕೋಣ.
ಹಾ
ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ ಹಂಗೆ.
ಕಣಪ್ಪ ದಣ್ಣವ್ರಿಗೆ ಏನ್ರಿ
ಮುಂದಿನ ಆರು ಸಹ ನಮ್ಮ ಗೋಪಾಲಲ್ಲಿ ಅರ್ಪಿಸ್ತಾ ಇದ್ದಾರೆ.
ಹಾಕಪ್ಪ, ಆಯ್ತು ಹಾಕು.
ಅವರಿಗೆ ಭಗವಂತ ಭರತ ಆಯುಷ್ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಈ ಒಂದು ಕಾರ್ಯಕ್ರಮ ಕೇಳ್ಕೊತಾ ಇದ್ದೇವೆ.
ಏ
ಭರತ್ ಚಿಕ್ಕ ಮಾರ್ಕೆಟಿನ ಅಧ್ಯಕ್ಷ.
ಎಲ್ಲ ಸಂಘಟನೆಯವರೆಲ್ಲ ನಿಂತ್ಕೊಳ್ಳಿ ಹೆಂಗೆ.
ಬರ್ ಬರ್ ಗಣೇಶಣ್ಣ.
ಹಾ ಹಾ ಓಕೆ ಅಪ್ಪ.
ಗಣೇಶಣ್ಣ.
ಏ ರಾಜಣ್ಣ, ಎಲ್ಲ ಪದಾಧಿಕಾರಿಗಳು ನೋಡ್ತಾ ಇರೋದ್ ಮೇಲೆ.
ಆಯ್ಕೆಯಾಗಿದ್ದೀರಾ, ಜಿಲ್ಲೆಗೆ ಆಯ್ಕೆಯಾಗಿದ್ದೀರಾ
ಹೌದಾ? ಇರೇ ಇರೇ, ತೆಗಿಬೇಡ್ರಿ, ಇರೇ. ಹಾ ಸರ್ ಸರ್ ಬನ್ನಿ.
ಹಾಗೂ ಎಲ್ಲರೂ ಸಹ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಮೇಡಮ್ ಅವ್ರಿಗೆ ಹೋಗಿ ಮೇಡಮ್.
ಮತ್ತೆ.
ಇನ್ನ ಅವನು ಸುಮಾರು ದಿನ ಹೋಗ್ಬೇಕಲ್ಲ, ಬಿಟ್ಬಿಡ್ಬೇಕು ಅದನ್ನು. ಆಮೇಲೆ ನಾವೆಲ್ಲ ಬುದ್ಧಿಯವ್ರು ಹೇಳಿದ್ಮೇಲೆ ಸಾಕು, ಅವ್ರ ಆಶೀರ್ವಾದನ. ಹಾ ಬಿಡಿ. ಹಾ ಟಿಶ್ಯೂ ಪೇಪರ್ ಕೊಡ ಗೋಪಿಗೆ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮ ಒಳ್ಳೇದಕ್ಕೂ ಆಗ್ತಾರೆ, ಕೆಟ್ಟದಕ್ಕೂ ಆಗ್ತಾರೆ. ಆದ್ರೆ ಪಾಪ ಅವ್ರದ್ದು ಏನೋ ಗೊತ್ತಿಲ್ಲ. ನಮ್ ದೇಶದ ಇನ್ನೊಂದು ದೊಡ್ಡ ದುರಂತ ಏನಂದ್ರೆ, ಪತ್ರಿಕಾ ಮಾಧ್ಯಮದವ್ರು ಇದ್ದಾರೆ, ಏನಂದ್ರೆ ಒಮ್ಮೆ ಶಾಸಕ ಆದ್ರೆ ಸಾವಿವರೆಗೆ ಅವನೇ ಶಾಸಕ, ಒಮ್ಮೆ ಎಂ ಪಿ ಆದ್ರೆ ಅವನೇ ಆಗ್ಬೇಕು, ಒಮ್ಮೆ ಮಂತ್ರಿ ಆದ್ರೆ ಅವನೇ ಆಗ್ಬೇಕು. ಹೊಸಬರಿಗೆ ನಾವು ಅವಕಾಶನ ಕೊಡೋದಿಲ್ಲ. ಅಕಸ್ಮಾತ್ ಭಗವಂತ ಮೇಲ್ ಕರ್ಕೊಂಡ್ ಬಿಟ್ರೆ ಮುಂದೆ ನಮಗ್ ದ್ವಿತೀಯ ನಾಯಕತ್ವ ಇಲ್ಲ, ಸೆಕೆಂಡ್ ಲೀಡರ್ಶಿಪ್ ಇರ್ಬೇಕು. ಸೊ ಅಂತವ್ರು ನಾವು ಬೆಳೆಸ್ಬೇಕು, ಹಿರಿಯರು ಬೆಳೆಸ್ಬೇಕು. ನಾಲ್ಕು ಸಲ, ಐದ್ ಸಲ, ಹತ್ತು ಸಲ ನಾನೇ ಎಂ ಎಲ್ ಎ, ನಾನೇ ಎಂ ಪಿ ಅಂತ ಕೊಟ್ರೆ ಅವಕಾಶ ಎಲ್ಲಿದೆ ಯಾರಿಗಿದೆ? ಅವ್ರಿಗೇನೋ ಗೆಲ್ಲೋ ಟೆಕ್ನಿಕ್ ಗೊತ್ತಿರ್ತದೆ, ಗೆದ್ದು ಬಿಡ್ತಾರೆ, ದುಡ್ಡು ಇರ್ತದೆ.